ಮೋಸ್ಟ್ಲಿ ಇದೇ ಲಾಸ್ಟ್ ವ್ಲಾಗ್ ಆಗ್ಬೋದು. ಇಲ್ಲಿ ತೋಟದಲ್ಲಿ ನಿಂಬೆಹಣ್ಣು ಕದಕ್ಕೆ ಬಂದಿದ್ದೀವಿ. ನಿಂಬೆಹಣ್ಣು ನಮ್ಮ ಬ್ರೋ ತಪ್ಪು ಅಡ್ರೆಸ್ ಕರ್ಕೊಂಬಂದವ್ರೆ, ಅದೆಲ್ಲ ಅಡ್ರೆಸ್ಸು ಬೇರೆ ಮನೆಗೆ ಹೋಯ್ತಾ ಇದೀವಿ ನೋಡ್ರಿ. ಅವರೇ ತಪ್ಪು ಅಡ್ರೆಸ್ ಕರ್ಕೊಂಬಂದದ್ದು. ಓಕೆ, ಸಿಗುವ. ಬಂದ್ರ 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 ಬರ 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 ಬರ. ಹಾಂ, ಹೋಯ್ತಾ ಇದೀವಿ ಹೋಯ್ತಾ ಇದೀವಿ ಗಾಯ್ಸ್. ಒಳ್ಳೆ ವ್ಯೂ ತೋರಿಸ್ತೀವಿ, ಏನಂತೀರಾ? ಒಳ್ಳೆ ವ್ಯೂ ತೋರಿಸ್ತೀವಿ ನೋಡ್ರಿ, ಎಂಜಾಯ್ ಮಾಡ್ರಿ. Okay, one more one more ಅನ್ಬೇಕು.
One more one more ಅನ್ಬೇಕು ವಿಡಿಯೋನ.
ಹಸ್ಕೊಳ್ ತೋರಿಸ್ತೀವಿ. ಇಲ್ಲಿ ಹಸ್ಕೊಳು ಸಂತತಿ ಜಾಸ್ತಿ, ಎಲ್ಲ 25 ಲೀಟ್ರ್ ಹಾಲು ಕೊಡ್ತವೆ
ಓ ಇಲ್ಲೇ ಕಣ ಸಿಂಗ್ರೆ ಹೇಳಿದ್ದು.
ನೋಡ್ರಿ. ಹಸ್ಕೊಳ್ನ ತೋರಿಸ್ತೀನಿ ಇವಾಗ. ಹಸ್ಕೊಳ್ ಏನೋ ಇರ್ತವೆ ಕೇಳೋಣ ಬನ್ನಿ ಗಾಯ್ಸ್. ಸರ್, ನೀವೇನೋ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನೂ ಮಾಡದೆ ಆರಿಸಿಕೊಳ್ಳುವುದು.
ನಾಟಿ ಹಸ ಪೆಟ್ ಮಾಡ್ತದ ಅಷ್ಟೇ ಆಮೇಲೆ. ಹಾಂ, good bye good bye good bye good bye good bye good bye. ಬಾಯೆಲ್ಲ ಗರ್ಲು ಯಾವ ಇವೆಲ್ಲ. Okay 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 okay, thank you ಚಿನ್ನ. ಕರ ಇಲ್ಲ, ಇದು ದೊಡ್ಡದು. ಹಾಯ್ ಫ್ಯಾಮ್, ವಾಟ್ಸಪ್ ಬಾಡಿ. ಅದ್ರ ಹತ್ರಕ್ಕೆ ಹೋಗ್ಬೇಡ್ದು, ಹತ್ರಕ್ಕೆ ಹೋದ್ರೆ ಪೆಟ್ ಮಾಡ್ತದೆ. ಆಮೇಲೆ ಚಿಕ್ಕದು ಕರ ತೋರಿಸ್ತೀವಿ ಬನ್ರಿ.
ಹಸಿನ್ ಕೇಳು, ನೀವು ದೊಡ್ಡವರಾದ್ಮೇಲೆ ಏನ್ ಮಾಡ್ತೀರಿ ಅಂತ.
ಅಲ್ಲಿ ಕರಿನ್ ಕೇಳುವ ಬರಲಿ ಕರ.
ನೀವು ಹುಟ್ಟಾದ್ಮೇಲೆ ಏನ್ ಮಾಡ್ತೀರಿ ಅಂತ.
ಹ್ಞೂ
ನೀವು ಮತ್ತೆ ಹುಟ್ಟಿರಲ್ಲ, ಏನ್ ಮಾಡ್ತೀರಿ?
ನೋಡ್ರಿ, ಕರ ತೋರಿಸ್ತೀವಿ ಇವಾಗ. ಕರ ನೀವೇ ಮಾತಾಡ್ಸ್ಬೇಕು, ಯಾಕಂದ್ರೆ ಬೋನಲ್ಲಿ ಹಾಕ್ಬಿಟ್ಟವ್ರೆ, ಬೋನ್ ತೆಗಿಯಕ್ಕಾಗಲ್ತು. ಇಲ್ಲಿ ನೋಡ್ರಿ, ಇಲ್ಲಿ ಬೀಗ ಹಾಕ್ಬಿಟ್ಟವ್ರೆ, ಇಲ್ಲಿ ಬೀಗನ ಬೋನಿಂದ ಒಳಗಡೆನೆ ಆಚೆನೆ ಆಯ್ತು ನೋಡ್ಕೊಳ್ರಿ. ಸರ್, ನೀವು ದೊಡ್ಡವರಾದ್ಮೇಲೆ ಏನು ಮಾಡ್ತೀರಿ ಸರ್?
ಓಯ್, ನೀನ್ ಒಟ್ಟಿಗೆ ಅನ್ನ ತಿಂತೆ, ಹೇಳ್ ತಿಂತೆ ನೀನು.
ಬ್ಯಾಕ್ ಹಾಕೋತಾರೆ.
ಇವ್ರ ಹೆಸರು ಜೀವನ್ ಅಂತ, ಜೀವನ್ ರೆಡ್ಡಿ, ಸಿಂಗಮ್ ಜೀವನ್. ನಮ್ಮ ಬ್ರೋ ಫುಲ್ಲು ಸ್ವ್ಯಾಗಾಗೆ ನೋಡ್ರಿ, ಅಲ್ಲಿ ವಿ ತೋರಿಸ್ತಾವ್ರೆ. ಅವ್ರ ಹೆಸರು ವಿಶು ಅಂತ. ನೋಡ್ರಿ ಇಲ್ಲಿ ಬರ್ತಾವ್ರೆ ಇವರು, ಸಿಂಗಮ್ ಸಿಂಗಮ್ ರೆಡ್ಡಿ ಅಂತ ಇವರು.
ಸಿಂಗಂ ರೆಡ್ಡಿ ಶಶಾಂಕರಪ್ಪ.
ಲಾಗ್ ಮಾಡ್ತಾರಪ್ಪ ಅಂತನ.
ಸಿಂಗ್ರೆ, ವಾಟ್ಸಪ್ ಫಾರ್ಮ್, welcome to. ತಾತ ನೋಡ್ತಾವ್ರೆ, ತಾತನ್ ತೋರ್ಸಲ್ಲಿ. ಇಲ್ಲಿ ತೋಟದಲ್ಲಿ ನಿಂಬೆಹಣ್ಣು ಕದಕ್ಕೆ ಬಂದಿದ್ದೀವಿ. ನಿಂಬೆಹಣ್ಣು
ಏ ಕಳ್ಳ, ಏ ಏ ಏ.
ಅಮ್ಮ ಕಳ್ಳ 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 ಕಳ್ಳ. ಇವಾಗ ನಾವು ದೊಡ್ಡಕೊಪ್ಪದಿಂದ ಹೋಯ್ತಾ ಇದೀವಿ, ದೊಡ್ಡಕೊಪ್ಪ ಬಿಟ್ಟಿದ್ದೀವಿ. ಆಮೇಲೆ ಹೋಗಿ ಊರಲ್ಲಿ ಸಿಗ್ತೀವಿ. ನೋಡ್ರಿ ಗಾಯ್ಸ್, ಇದೇ ನಮ್ಮ ಮನೆ, ಡ್ರೀಮ್ ಮನೆ. ಇಷ್ಟೊಂದೆಲ್ಲ ನಮ್ಮ ಅಪ್ಪ ಏನಾದ್ರು ಕಟ್ಸ್ಬಿಟ್ಟಿದ್ರೆ ನನ್ನ ಇಲ್ಲಿ ಇಡೀಗಾಯ್ತಾ ಇತ್ತು. ಗಾಯ್ಸ್, ನಿಮ್ಗೆ ಒಂದು ಅತ್ಯುತ್ತಮವಾದ ಮನೆ ತೋರಿಸ್ತೀನಿ. 25 ಕೋಟಿ ಖರ್ಚು ಮಾಡಿ ಕಟ್ಟಿರೋದು ಮನೆ ಇದು. ನೋಡ್ಕೊಳ್ರಿ, ಮನೆ ಹಿಂಗಿದೆ. 25 ಕೋಟಿ
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಖರ್ಚಾಗಿದೆ ಇದಕ್ಕೆ ಮನೆಗೆ. ಹಾಯ್ ಗಾಯ್ಸ್, ಇವಾಗ ನಾವು ಕುದುರೆ ನೋಡಕ್ ಬಂದಿದೀವಿ. ಕುದುರೆಗಳು ಅಲ್ಲೇ ಒಳಗವೆ, ಓನರ್ ಇದಾರಂತೆ, ಒಳಗಡೆ ಬಿಡ್ತಾ ಇಲ್ಲ. ಹಂಗೆ ಝೂಮ್ ಆಗಿ ತೋರಿಸ್ತೀನಿ, ನೋಡ್ಕೊಳ್ರಿ. ಕುದುರೆಗಳು ಹೂ ಅಂತವೆ. ಬಾಕ್ಲು ಹೊಚ್ಕೋತದೆ ಡೋರು, ಯಾರು ಇಲ್ಲ, ಡೋರ್ ಹೊಚ್ಕೋತದ ಅದಾಗದೆ. ನೋಡ್ರಿ ಕುದುರೆಗಳು 1 2 3 4 5, ಅಲ್ಲೊಂದದ ಯಾರೋ ಒಬ್ಬ ಹುಡ್ಗ ಅವನೇ ಕುದುರೆ, ಅವನೇ ಕುದುರೆ ಓಡ್ಸ್ಕೊಂಡಿರ್ಬೇಕು. 6 ಕುದುರೆಗಳವೆ. ಹಂಗೆ ಒಳಗಡೆ ಇನ್ನೂ ಎಷ್ಟೋ ಇದಾವೆ ಗೊತ್ತಿಲ್ಲ, ಓನರ್ಗಳು ಬಿಡ್ತಾ ಇಲ್ಲ. ಆಮೇಲೆ ಬಾತ್ಕೋಳಿಗಳು ಅವೆ ನೋಡಿ, ಇಲ್ಲಿ ಬಾತ್ಕೋಳಿ ಓಡಿರ್ತವೆ.
ಇಲ್ಲಿ ನಾವು
ಗಾಯ್ಸ್, ಕುರ್ಬನ್ ಕೆರೆಗೆ ಬಂದ ಇವಾಗ ತಾನೆ ನೋಡ್ರಿ, ಎಲ್ಲ ಜಾಲಿ ಎಬ್ರಿಸ್ತಾ ಇದೀವಿ ಕುರ್ಬನ್ ಕೆರೆಯಲ್ಲಿ.
ಫುಲ್ಲು ಜಾಲಿ ಜಾಲಿ ಜಾಲಿ
ಜಾಲಿ ಜಾಲಿ ಜಾಲಿ ಎಲ್ಲ ಜಾಲಿ.
ಓ ಜೀವನ ಸತ್ತೋದ ಕಣೋ.
ನಾವು ಸಾಂಗ್ಲಿ ನಮ್ ಜೊತೆ ಬರ್ಬೇಕಾಯ್ತು ನೀನು.
ಯಾಕೆ?
ಒಳ್ಳೆ ರೈಡ್ರು. ನಾನು ಹೆಂಗಿದ್ದೆ ಗೊತ್ತೇ
ರೇಡರ್, ನಮ್ ರೇಡರ್.
ನನ್ ಮಗನೇ, ನೀನ್ ಎಲ್ಲ ಆನ್ ಮಾಡ್ದೆ. ಶಂಕ್ರಿ ಹಂಗೆ ಪಾಯಿಂಟ್ ಅಲ್ಲಿ ಮಾಡ್ಕೊಬಿಟ್ಟಿದ್ದೆ. ಇವಾಗ ಬರೋ ಸ್ಪೀಡ್ಗೆ ಕೇಳು ರಾಮ, ಹೆಂಗ್ ಬಂದ ಜೀವ ಜೀವ ಎತ್ಕೊಬಿಟ್ಟಿದೆ ಪಾಪ.
ಹಾ, ಕಳ್ಕೊಂಡಿದ್ದೀನಿ ನೋಡಿ ಇಲ್ಲಿ ನಮ್ ರೇಡರ್ ಅವರು.
ಆಮೇಲೆ ಸೈಲೆಂಟ್ ಆಗಿ ಬಂದಿದ್ದು ನಾನು.
ಹಾ, ತರ್ಸು.
ಮ್ಯಾಲ್ಗೆ ಇಲ್ಲಿ ಹೋಗಲ್ತು. ಮ್ಯಾಲ್ಗೆ ಇಲ್ಲೆಲ್ಲ ಹೋಯ್ತಿತ್ತು. ನಾವು ಇನ್ನು ಮುಂದಕ್ಕೆ ಹೋಗ್ಬೇಕು, ಒಳಗಡೆ ಅಲ್ಲಿ ಅದು ಒಳಗಡೆ ಹೋಗ್ಬೇಕು. ಲೋ, ಈ ಮೇಲ್ಕೆಲ್ಲ ಹೇಳ್ತಾ ಇರೋದು
ಒಂದ್ ಒಳ್ಳೆ ವ್ಯೂಸ್ ವ್ಯೂಸ್ ಅಲ್ಲ, ಒಳ್ಳೆ ವ್ಯೂ ತೋರಿಸ್ತೀವಿ ನೋಡ್ರಿ, ಎಂಜಾಯ್ ಮಾಡ್ಕೊಳ್ರಿ. ಅಲ್ಲಿ ಹೋಗಿ ತೋರಿಸ್ತೀನಿ ನೋಡ್ರಿ.
ಓ, ಆನೆಗಳು ನೋಡಿ, ಆನೆಗಳು.
ಆನೆಗಳು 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 ಬಂದ, ಆನೆಗಳು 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 ಆನೆಗಳು.
ಬಿಳಿ ಆನೆ ನೋಡಿ ಇಲ್ಲಿ.
ಅಣ್ಣ ಕುರ್ಬನ್ ಕೆರೆ ಇದೇನಾ? ಹಾ ಸರಿ ಅಣ್ಣ.
ಇವ್ರು ತಾತನ್ ಕೇಳ.
ತಾತ ಇದೆ ಹೇಳೋರ ಕುರ್ಬನ್ ಕೆರೆ ತಾತ
ಕುರುಬನ್ಕೆರೆ ನೋಡು, ಅದಿರಲ್ಲ.
ಇದೆ. ಗಾಯ್ಸ್, ಕುರ್ಬನ್ ಕೆರೆ ನೋಡ್ಕೊಳ್ರಿ ಕೆರೆನ. ಗಾಯ್ಸ್, ಮ್ಯಾಲ್ಕ್ ಹೋಯ್ತಾ ಇದೀವಿ, ಮ್ಯಾಲ್ಕ್ ಹೋಗಿ ವ್ಯೂ ತೋರಿಸ್ತೀವಿ, ಎಂಜಾಯ್ ಮಾಡ್ರಿ ವ್ಯೂನ. ಯಾರಾದ್ರೂ ಬಂದ್ರೆ ಈ ಕಡೆ ವಿಸಿಟ್ ಹಾಕೊಂಡ್ ಬನ್ರಿ ಕುರ್ಬನ್ ಕೆರೆ.
ವಿಸಿಟ್ ಆಗೋಗ್ಬಿಡಿ.
ಬಿದೋಯ್ತಾ ಇದ್ದೀನಿ ತೊಡ್ರು ಎಣ್ಣೆ ಹಾಕ್ಬಿಟ್ಟು.
ದಯವಿಟ್ಟು ಎಣ್ಣೆ ಮಾತ್ರ ಕುಡಿಬೇಡಿ,
ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡ್ಕೊಳ್ರಿ. ಹಂಗೆ ಎಲ್ಲರೂ ವ್ಯೂಸ್ನ ನೋಡ್ಕೊಂಡು, ವ್ಯೂನ ನೋಡ್ಕೊಂಡು ಎಂಜಾಯ್ ಮಾಡ್ರಿ.
ಎಂಜಾಯ್ ಮಾಡಿ.
ಅಯ್ಯಮ್ಮ.
ಗಾಯ್ಸ್, ಮೇಲ್ಗಡೆ ಬಂದಿದ್ದೀವಿ. ಮೇಲ್ಗಡೆ ವ್ಯೂಸ್ ತೋರಿಸ್ತೀವಿ, ನೋಡ್ಕೊಳ್ರಿ. ವ್ಯೂಸ್ ಚೆನ್ನಾಗಿ ಬಂದದೆ ವ್ಯೂಸ್. ನೋಡ್ರಿ, ಇವರೆಲ್ಲ ವ್ಯೂಸ್ ನೋಡಕ್ ಬಂದವ್ರು ಇಲ್ಲಿ ವ್ಯೂಸ್ ನೋಡಕ್ಕೆ.
ಈ ಜಾಗ ಈ ವೇಳೆ ಸಿಗೋದುಂಟೆಯ ಮೇಲೆ, ಬೇಕೀಗ ವಾಪಸ್ಸು ಪಿಸು ಮುತ್ತಿನ ಮಾಲೆ.
ಈಗ ನಿಮಗೆ ಮೊಸಳೆ ತೋರಿಸ್ತೀವಿ. ಅಲ್ಲಿ ಮನ್ಗದ್ ನೋಡ್ರಿ ಮೊಸಳೆ. ಮೊಸಳೆ ಇದೇ ಲಾಸ್ಟ್ ವ್ಲಾಗ್ ಆಗ್ಬೋದು, ನೋಡ್ಕೊಳ್ರಿ ಆರಾಮಾಗೆ.
ಆನೆ ಪಾದ, ಆನೆ ಪಾದ.
ಆನೆ ಪಾದ ನೋಡ್ರಿ, ಇದು ಆನೆ ಪಾದ.
ಇಲ್ಲಿ ದೊಡ್ಡದು.
ಇವೆಲ್ಲ ಆನೆ ಪಾದ.
ಇಲ್ಲಿ ಹತ್ತೈತೆ ನೋಡು.
ನೋಡಿ, ಹಿಂಗೆ ಹತ್ಕೊಂಡು ಹೋಗೋದು ಆನೆ. ಯಾರಾದ್ರೂ ಸಿಕ್ಕರೆ ಏಣಿ ಹಾಕೋಬೋದು. ಮೊಸಳೆ ಮೊಸಳೆ ನೋಡ್ಕೋತೀವಿ, ಮೊಸಳೆ ಮೊಸಳೆ.
ಮಣ್ಣು ಮಣ್ಣು ಬೆರಿ ಮಣ್ಣು.
ಮೊಸಳೆ ಅಂತ ಕರ್ಕ ಬಂದ, ಬಂದ್ ನೋಡಿದ್ರ ಹಂದಿ.
ಬಂದು ನೋಡ್ರಿ ಹಂದಿ.